ಬ್ಯಾಂಕ್ ಅಕೌಂಟ್ ಇದ್ದವರಿಗೆ ಇದೇ ಅಕ್ಟೋಬರ್ ಒಂದರಿಂದ ಆರು ಹೊಸ ರೂಲ್ಸ್ಗಳು ಜಾರಿ. ನೀವು ಯಾವುದೇ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದರೆ ತಪ್ಪದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇದೇ ಅಕ್ಟೋಬರ್ ಒಂದರಿಂದ ಇಡೀ ದೇಶದಾದ್ಯಂತ ಎಲ್ಲ ಬ್ಯಾಂಕುಗಳಿಗೆ ಹಾಗೂ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದವರಿಗೆ ಆರು ಹೊಸ ರೂಲ್ಸ್ಗಳು ಅನ್ವಯವಾಗುತ್ತಿವೆ. ದೇಶದಲ್ಲಿ ಬ್ಯಾಂಕುಗಳ ಬ್ಯಾಂಕ್ ಆಗಿರುವ ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ ಎಲ್ಲ ಬ್ಯಾಂಕ್ಗಳಲ್ಲಿ ಅಕೌಂಟ್ ಇರುವ ಎಲ್ಲ ಗ್ರಾಹಕರಿಗೂ ಅನ್ವಯಿಸುವಂತೆ ಆರು ಹೊಸ ರೂಲ್ಸ್ಗಳು ಇದೇ ಅಕ್ಟೋಬರ್ ಒಂದರಿಂದ ಜಾರಿಗೆ ಬಂದಿವೆ. ನೀವು ಕೂಡ ಯಾವುದಾದ್ರೂ ಬ್ಯಾಂಕಿನ ಅಕೌಂಟ್ ಹೊಂದಿದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಕ್ಟೋಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹೊಸ ಉಳಿತಾಯ ಖಾತೆ ನಿಯಮಗಳನ್ನು ಜಾರಿಗೆ ತರಲಿದೆ. ಈ ಬದಲಾವಣೆಗಳು ದೇಶಾದ್ಯಂತ ಲಕ್ಷಾಂತರ ಗ್ರಾಹಕರ ಮೇಲೆ ಪರಿಣಾಮ ಬೀರಲಿವೆ. ಕನಿಷ್ಠ ಬ್ಯಾಲೆನ್ಸ್, ಎಟಿಎಂ, ಯುಪಿಐ ವಹಿವಾಟುಗಳು, ಚೆಕ್ಬುಕ್ ಸೌಲಭ್ಯಗಳು, ಎಸ್ಎಂಎಸ್ ಎಚ್ಚರಿಕೆಗಳು, ಖಾತೆ ಮುಚ್ಚುವಿಕೆ ಶುಲ್ಕಗಳು ಎಲ್ಲವೂ ಈ ನಿಯಮಗಳ ಭಾಗವಾಗಿದೆ. ಹೊಸ ಕನಿಷ್ಠ ಬ್ಯಾಲೆನ್ಸ್ ನಿಯಮಗಳು. ಇಲ್ಲಿಯವರೆಗೆ ಬ್ಯಾಂಕುಗಳು ತಮ್ಮ ಆಯ್ಕೆಯ ಪ್ರಕಾರ ಕನಿಷ್ಠ ಬ್ಯಾಲೆನ್ಸ್ ಅನ್ನು ಹೊಂದಿಸುತ್ತಿದ್ದವು. ಆದರೆ ಅಕ್ಟೋಬರ್ ಒಂದರಿಂದ ಮೆಟ್ರೋ ಮತ್ತು ನಗರ ಪ್ರದೇಶಗಳಲ್ಲಿನ ಗ್ರಾಹಕರು ಕನಿಷ್ಠ ಐದು ಸಾವಿರ ರೂಪಾಯಿಗಳ ಬ್ಯಾಲೆನ್ಸ್ ಕಾಯ್ದುಕೊಳ್ಳಬೇಕಾಗುತ್ತದೆ. ಅರೆನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಮಿತಿಯನ್ನು ಎರಡು ಸಾವಿರ ರೂಪಾಯಿಗಳಿಗೆ ನಿಗದಿಪಡಿಸಲಾಗಿದೆ. ಈ ಏಕರೂಪದ ನಿಯಮಗಳು ಗ್ರಾಹಕರಲ್ಲಿ ಗೊಂದಲವನ್ನು ಕಡಿಮೆ ಮಾಡುತ್ತವೆ. ಹೊಸ ಎಟಿಎಂ ಷರತ್ತುಗಳು. ಇಲ್ಲಿಯವರೆಗೆ ಹೆಚ್ಚಿನ ಬ್ಯಾಂಕುಗಳು ತಿಂಗಳಿಗೆ ಐದು ಉಚಿತ ಹಿಂಪಡೆಯುವಿಕೆಗಳನ್ನು ನೀಡುತ್ತಿದ್ದವು. ಈಗ ಮೆಟ್ರೋ ಪ್ರದೇಶಗಳಲ್ಲಿನ ಗ್ರಾಹಕರು ತಿಂಗಳಿಗೆ ಮೂರು ಬಾರಿ ಮಾತ್ರ ಉಚಿತವಾಗಿ ಹಣವನ್ನು ಹಿಂಪಡೆಯಬಹುದು. ಗ್ರಾಮೀಣ ಪ್ರದೇಶಗಳಲ್ಲಿ ಐದು ಉಚಿತ ನಗದು ಹಿಂಪಡೆಯುವಿಕೆಗಳು ಮುಂದುವರಿಯುತ್ತವೆ. ಹೆಚ್ಚುವರಿಯಾಗಿ ರೂಪಾಯಿ ಪ್ರತಿ ವಹಿವಾಟಿಗೆ ಹದಿನೆಂಟು ರೂಪಾಯಿ ವಿಧಿಸಲಾಗುತ್ತದೆ. ಯುಪಿಐ ವಹಿವಾಟು ಮಿತಿಗಳು. ಯುಪಿಐ ಇನ್ನೂ ಉಚಿತವಾಗಿಯೇ ಇರುತ್ತದೆ. ಆದರೆ ಹೊಸ ನಿಯಮದ ಪ್ರಕಾರ ಒಬ್ಬ ಗ್ರಾಹಕರು ದಿನಕ್ಕೆ ಗರಿಷ್ಠ ಮೂವತ್ತು ವಹಿವಾಟುಗಳನ್ನು ಮಾತ್ರ ಮಾಡಬಹುದು. ವ್ಯವಸ್ಥೆಯ ಮೇಲಿನ ಒತ್ತಡವನ್ನು ಕಡಿಮೆ ಮಾಡುವುದು ಮತ್ತು ಭದ್ರತೆಯನ್ನು ಸುಧಾರಿಸುವುದು ಇದರ ಹಿಂದಿನ ಉದ್ದೇಶ. ಚೆಕ್ಬುಕ್ ಸೌಲಭ್ಯ. ಇಲ್ಲಿಯವರೆಗೆ ಹೆಚ್ಚಿನ ಬ್ಯಾಂಕುಗಳು ಕೇವಲ ಹತ್ತು ಚೆಕ್ ಎಲೆಗಳನ್ನು ಉಚಿತವಾಗಿ ನೀಡುತ್ತಿದ್ದವು. ಈಗ ಗ್ರಾಹಕರು ಇಪ್ಪತ್ತು ಉಚಿತ ಚೆಕ್ ಎಲೆಗಳನ್ನು ಪಡೆಯುತ್ತಾರೆ. ಹೆಚ್ಚುವರಿ ಚೆಕ್ ಎಲೆಗಳಿಗೆ ತಲಾ ಕೇವಲ ಮೂರು ರೂಪಾಯಿ ವೆಚ್ಚವಾಗುತ್ತದೆ. ಎಸ್ಎಂಎಸ್, ಇಮೇಲ್ ಎಚ್ಚರಿಕೆಗಳು. ಡಿಜಿಟಲ್ ವಹಿವಾಟುಗಳ ಕುರಿತು ಉಚಿತ ಎಸ್ಎಂಎಸ್ ಮತ್ತು ಇಮೇಲ್ ಎಚ್ಚರಿಕೆಗಳು ಎಲ್ಲ ಗ್ರಾಹಕರಿಗೆ ಕಡ್ಡಾಯವಾಗಿರುತ್ತವೆ. ಇಲ್ಲಿಯವರೆಗೆ ಕೆಲವು ಬ್ಯಾಂಕುಗಳು ಒಂದು ನಿರ್ದಿಷ್ಟ ಮಿತಿಯವರೆಗೆ ಮಾತ್ರ ಡಿಜಿಟಲ್ ವಹಿವಾಟುಗಳ ಕುರಿತು ಉಚಿತ ಎಸ್ಎಂಎಸ್ ಮತ್ತು ಇಮೇಲ್ ಎಚ್ಚರಿಕೆಗಳನ್ನು ಒದಗಿಸುತ್ತಿದ್ದವು. ಈಗ ಪ್ರತಿ ವಹಿವಾಟಿಗೆ ನೇರವಾಗಿ ಉಚಿತ ಎಚ್ಚರಿಕೆ ಸಿಗುತ್ತದೆ. ವಂಚನೆಯನ್ನು ಕಡಿಮೆ ಮಾಡುವಲ್ಲಿ ಇದು ದೊಡ್ಡ ಸಹಾಯವಾಗುತ್ತದೆ.
ಖಾತೆ ಮುಚ್ಚುವ ನಿಯಮಗಳು. ಇಲ್ಲಿಯವರೆಗೆ ಖಾತೆ ಮುಚ್ಚುವಿಕೆಗೆ ಬ್ಯಾಂಕುಗಳು ಹೆಚ್ಚಿನ ಶುಲ್ಕವನ್ನು ವಿಧಿಸುತ್ತಿದ್ದವು. ಈಗ ಖಾತೆ ತೆರೆದ ಹದಿನಾಲ್ಕು ದಿನಗಳಲ್ಲಿ ಖಾತೆಯನ್ನು ಮುಚ್ಚಿದರೆ ಯಾವುದೇ ಶುಲ್ಕವಿರುವುದಿಲ್ಲ. ಅದರ ನಂತರ ಅದನ್ನು ಮುಚ್ಚುವವರು ಪ್ರಮಾಣಿತ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಇನ್ನೂರ ಐವತ್ತು ರೂಪಾಯಿ ಶುಲ್ಕವನ್ನು ಮಾತ್ರ ಪಾವತಿಸಬೇಕಾಗುತ್ತದೆ. ಆದ್ದರಿಂದ ಗ್ರಾಹಕರು ಅಕ್ಟೋಬರ್ ಒಂದರ ಮೊದಲು ತಮ್ಮ ಖಾತೆಯ ಖಾಕಿ, ಎಟಿಎಂ ಬಳಕೆ ಮತ್ತು ಯುಪಿಐ ವಹಿವಾಟು ಅಭ್ಯಾಸಗಳನ್ನು ಪರಿಶೀಲಿಸಿದರೆ ಈ ಹೊಸ ಬದಲಾವಣೆಗಳು ಅವರಿಗೆ ಹೊರೆಯಾಗದೆ ಅನುಕೂಲವಾಗುತ್ತವೆ.